ನಮಸ್ಕಾರ ವೀಕ್ಷಕರೇ, ಜಾಗೃತಿ ಭಾರತ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾನಾಗ್. ಸಂಡೂರು ತಾಲೂಕಿನ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಗಂಭೀರ ಪ್ರಶ್ನೆ ಉದ್ಭವಿಸಿದೆ. ಸರ್ಕಾರದ ಅನುಮತಿ ಪಡೆಯದೆ ವಸತಿ ಉದ್ದೇಶಕ್ಕೆ ಮೀಸಲಾದ ಲೇಔಟ್ನಲ್ಲಿ ಶಾಲಾ ಕಟ್ಟಡ ನಿರ್ಮಾಣ ಮಾಡಲಾಗಿದೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ.
ಇಂದು ಸಂಡೂರು ತಾಲೂಕಿನ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಗಂಭೀರ ಪ್ರಶ್ನೆ ಉದ್ಭವಿಸಿದೆ. ಈ ಪ್ರಶ್ನೆ ಕೇಳುತ್ತಿರುವುದು ಯಾವುದೇ ವ್ಯಕ್ತಿಯಲ್ಲ, ಮಾಧ್ಯಮ. ಸಂಡೂರು ತಾಲೂಕು ಅನುದಾನ ರಹಿತ ಶಾಲಾ ಆಡಳಿತ ಮಂಡಳಿಗಳ ಸಂಘ ಶಾಲೆಗಳ ಹಿತ, ಮಕ್ಕಳ ಸುರಕ್ಷತೆ ಮತ್ತು ನಿಯಮ ಪಾಲನೆಗಾಗಿ ಇರಬೇಕಾದ ಸಂಘ. ಆದರೆ ಇಂದು ಅದೇ ಸಂಘದ ಅಧ್ಯಕ್ಷ ಸ್ಥಾನದ ಕುರಿತು ಗಂಭೀರ ಚರ್ಚೆ ನಡೆಯುತ್ತಿದೆ. ಈ ಸಂಘದ ಅಧ್ಯಕ್ಷರಾಗಿ ಇರುವ ಕೆ ಕುಮಾರಸ್ವಾಮಿರವರು ಜ್ಞಾನಭಾರತಿ ವಿದ್ಯಾಮಂದಿರ ಎಂಬ ಶಾಲೆಯ ಕಾರ್ಯದರ್ಶಿ. ಈ ಶಾಲೆ ಕುರಿತು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿರುವ ಪ್ರಶ್ನೆಗಳು ಗಂಭೀರವಾಗಿವೆ. ವಸತಿ ಉದ್ದೇಶಕ್ಕೆ ಮೀಸಲಾದ ಲೇಔಟ್ನಲ್ಲಿ ಶಾಲೆ ಕಟ್ಟಲಾಗಿದೆ ಎಂಬ ಆರೋಪ. ಶಾಲೆ ಕಟ್ಟಲು ಬೇಕಾದ ಸರ್ಕಾರದ ಅನುಮತಿ ಪಡೆಯದೆ ಮಕ್ಕಳ ಸುರಕ್ಷತೆಗೆ ಅತ್ಯಂತ ಅಗತ್ಯವಾದ ಅಗ್ನಿ ಸುರಕ್ಷತೆ ಸೇರಿದಂತೆ ಮೂಲಭೂತ ನಿಯಮಗಳನ್ನ ಪಾಲಿಸಿಲ್ಲ ಎಂಬ ಆರೋಪಗಳು ಕೂಡ ಕೇಳಿಬರುತ್ತಿವೆ. ಇಂತಹ ಪ್ರಶ್ನೆಗಳ ನಡುವೆ ಒಬ್ಬ ವ್ಯಕ್ತಿ ಸಂಪೂರ್ಣ ತಾಲೂಕಿನ ಅನುದಾನ ರಹಿತ ಶಾಲೆಗಳ ಪ್ರತಿನಿಧಿಯಾಗಿ ಸಂಘದ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯುವುದು ಸರಿಯೇ? ಇದೇ ನಮ್ಮ ಮಾಧ್ಯಮದ ನೇರ ಪ್ರಶ್ನೆ. ಶಿಕ್ಷಣ ಕ್ಷೇತ್ರದಲ್ಲಿ ನಾಯಕತ್ವ ವಹಿಸುವವರು ನಿಯಮಗಳಿಗೆ ಮಾದರಿಯಾಗಬೇಕು. ಮಕ್ಕಳ ಜೀವದ ವಿಚಾರದಲ್ಲಿ ಯಾವುದೇ ರಾಜಿ ಇರಬಾರದು. ಆದ್ರಿಂದ ಈ ಎಲ್ಲ ಆರೋಪಗಳ ಬಗ್ಗೆ ಸ್ಪಷ್ಟನೆ ಸಿಗುವವರೆಗೆ ಕೆ ಕುಮಾರಸ್ವಾಮಿ ಅವರನ್ನು ಸಂಡೂರು ತಾಲೂಕು ಅನುದಾನ ರಹಿತ ಶಾಲಾ ಆಡಳಿತ ಮಂಡಳಿಗಳ ಸಂಘ ಅಧ್ಯಕ್ಷ ಸ್ಥಾನದಿಂದ ತಾತ್ಕಾಲಿಕವಾಗಿ ಕೈಬಿಡಬೇಕು. ಇದು ವೈಯಕ್ತಿಕ ದಾಳಿಯಲ್ಲ, ಇದು ರಾಜಕೀಯ ವಿಚಾರವೂ ಅಲ್ಲ, ಇದು ಸಾರ್ವಜನಿಕ ಹಿತದ ಪ್ರಶ್ನೆ. ಇದೀಗ ಹೊಣೆಗಾರಿಕೆ ಸಂಘದ ಮೇಲಿದೆ. ಸ್ಪಷ್ಟನೆ ನೀಡುತ್ತಾರಾ ಅಥವಾ ಸರಿಯಾದ ನಿರ್ಧಾರ ತೆಗೆದುಕೊಳ್ತಾರಾ? ಸಮಾಜ ಉತ್ತರಕ್ಕಾಗಿ ಕಾಯುತ್ತಿದೆ. ಮುಂದಿನ ಬೆಳವಣಿಗೆಗಳೊಂದಿಗೆ Jagruti Bharata News ನಿಮ್ಮ ಮುಂದೆ ತರುತ್ತದೆ.
ಇದಾಗಿತ್ತು ಈ ಕ್ಷಣದ Jagruti Bharata News. ನಮಸ್ಕಾರ.